ಶುಭ ಕಾರ್ಯಕ್ರಮಕ್ಕೆ ಬರ್ತಾರೆ, ಅಲ್ಲಿ ಪುಂಡಾಟ ಮಾಡ್ತಾರೆ. bengaluru ಲ್ಲಿ ಮಂಗಳಮುಖಿಯರ ಅಟ್ಟಹಾಸ ಎಲ್ಲೇ ಮೀರಿ ಹೋಗಿದೆ. ಬಟ್ಟೆ ಅಂಗಡಿ ಪೂಜೆ ವೇಳೆ ಮಂಗಳಮುಖಿಯರು ಗಲಾಟೆ ಮಾಡಿದ್ದಾರೆ. ಶುಭ ಕಾರ್ಯಕ್ರಮ ಎಲ್ಲ ಆಗ್ತಾ ಇರುತ್ತೆ, ಅಲ್ಲಿಗೆ ಎಂಟ್ರಿ ಕೊಡ್ತಾರೆ ಮಂಗಳಮುಖಿಯರು, ತಮ್ಮ ಪುಂಡಾಟವನ್ನ ತೋರಿಸ್ತಾರಲ್ಲಿ. ಬಟ್ಟೆ ಅಂಗಡಿ ಪೂಜೆ ವೇಳೆ ಮಂಗಳಮುಖಿಯರು ಗಲಾಟೆ ಮಾಡಿದ್ದಾರೆ. 10,000ಕ್ಕೆ ಡಿಮ್ಯಾಂಡ್ ಇಟ್ರು ಮಂಗಳಮುಖಿಯರು, ಆದ್ರೆ ನಾವು 2,000 ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ಮಂಗಳಮುಖಿಯರು ಒಪ್ಪಿಲ್ಲ. ಅದಕ್ಕೆ ಬಟ್ಟೆ ಅಂಗಡಿ ಮುಂದೆ ಪುಂಡಾಟದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಟ್ಟೆ ಅಂಗಡಿ ಮಾಲೀಕ ರಾಘವೇಂದ್ರಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಕೇಳಿದಷ್ಟು ಹಣ ಕೊಡಿ ಅಂತ ದಬ್ಬಾಳಿಕೆ ಮಾಡ್ತಾರೆ. ಮಂಗಳಮುಖಿಯರ ವಿರುದ್ಧ ಕ್ರಮಕ್ಕೆ ಈಗ ಮಾಲೀಕ ಆಗ್ರಹಿಸಿದ್ದಾರೆ.
ಎಲ್ರನ್ನೂ ಕೂಗ್ಬೇಕು.
10,000ಕ್ಕೆ ಡಿಮ್ಯಾಂಡ್ ಇಟ್ರು ಮಂಗಳಮುಖಿಯರು, 10,000 ಆಗಲ್ಲ 2,000 ಕೊಡ್ತೀವಿ ಅಂತ ಹೇಳಿದ್ರು ಮಾಲೀಕ.
bengaluru ಲ್ಲಿ ಇರೋರೆಲ್ಲ ಇಲ್ಲಿ ಬರ್ಬೇಕು.
ಅದನ್ನ ಕೇಳದೆ ಆ ಮಾಲೀಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಈ ರೀತಿಯಾಗಿ ಪುಂಡಾಟ ಮೆರೆದಿದ್ದಾರೆ.
ನೋಡಿ, ಇವರೆಲ್ಲ ನೋಡಿ ಫುಲ್ಲು ಬಂದು ದಾಂಧಲೆ ಮಾಡ್ತಾ ಇದ್ದಾರೆ. ನಮ್ಮ ಹೋಟ್ಲಲ್ಲಿ ದಾಂಧಲೆ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದ್ಬಿಟ್ಟು ಇವರೆಲ್ಲ ಪೂರ್ತಿ ಬರೀ 420ಗಳು ಫುಲ್ಲು ದಾಂಧಲೆ ಮಾಡ್ತಿದ್ದಾರೆ. ಅಂಗಡಿ ಒಳಗಡೆ ಕಾಲಿಟ್ರೆ ಮರ್ಡ್ರಲ್ಲ, ಆಮೇಲೆ ಬೇರೆ ಆಯ್ತದೆ.
ಎಲ್ಲ ಮಾಡ್ಸಿ ನೀನ್ ಇವತ್ತು ನೀನ್ ಮಾಡ್ಬೇಕು, ನಾವು ನೋಡ್ಬೇಕಪ್ಪ. ನೀನು ಎಲ್ಲ ಕರೀರಿ,
ಹ್ಞೂ, ನೀವು ನೋಡ್ಸಪ್ಪ. ಕೂಗಿ ಕೂಗಿ ಎಲ್ರನ್ನೂ ಕೂಗ್ಬೇಕು.
ನೋಡ್ಬೇಕು.
bengaluru ಲ್ಲಿ ಇರೋರೆಲ್ಲ ಇಲ್ಲಿ ಬರ್ಬೇಕು.
bengaluru ಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಈ ಮಂಗಳಮುಖಿ ಅಂತ ಹೇಳ್ಕೊಳುವಂತಹ ಬಹಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ 1,000 2,000 ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡಿಬಿಟ್ಟೆ ಹೋಗ್ತಾರೆ. ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ 1,000 2,000 ಕೊಟ್ಟರು ಸಹ, 2,000 ಸಹ ಕೊಟ್ಟರು ಸಹ ಈಸ್ಕೊಂಡ್ರೆ 10,000 ಬೇಕು. 10,000 ಕೊಡೋಕ್ಕೆ ನಾವು ನಿರಾಕರಿಸಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.